ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಕಂಪ್ಲಿ ಭಾಗದಲ್ಲಿ ಅಬ್ಬರದ ಪ್ರಚಾರ ನಡೆಸಿದ ಬಿಜೆಪಿ ಅಭ್ಯರ್ಥಿ ಶ್ರೀರಾಮುಲು ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಿಯಾಗಿಸಲು ಮನವಿ. ಎರಡು ದಿನಗಳ ಪ್ರವಾಸ ಹಮ್ಮಿಕೊಂಡ ಕಾಂಗ್ರೆಸ್ ಅಭ್ಯರ್ಥಿ ಸಂಗನಕಲ್ಲು ಚೆಕ್ಪೋಸ್ಟ್ ಬಳಿ ತಪಾಸಣೆ ಮಾಡುವಂತೆ ಸೂಚಿಸಿದ ತುಕಾರಾಂ. ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳನ್ನ ಮತದಾರರಿಗೆ ಮನಮುಟ್ಟುವಂತೆ ತಿಳಿಸಿ ಕಾರ್ಯಕರ್ತರ ಸಭೆಯಲ್ಲಿ ಶಾಸಕ ಎನ್ ವೈ ಗೋಪಾಲಕೃಷ್ಣ ಸೂಚನೆ. ಸಿದ್ದರಾಮಯ್ಯನವರು ಹೇಳಿಕೊಂಡ ಹಾಗೆ ಮೋದಿಯವರು ತಮ್ಮ ಗ್ಯಾರಂಟಿಗಳ ಬಗ್ಗೆ ಪ್ರಚಾರ ಮಾಡಿಕೊಂಡಿಲ್ಲ ಎಂದು ಬಿಜೆಪಿ ಅಭ್ಯರ್ಥಿ ಶ್ರೀರಾಮುಲು ಹೇಳಿದರು. Ballari ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಬಿ ಶ್ರೀರಾಮುಲು ಅವರು ಕಂಪ್ಲಿ ವಿಧಾನಸಭಾ ಕ್ಷೇತ್ರದ ವಿವಿಧ ಗ್ರಾಮಗಳಲ್ಲಿ ಅಬ್ಬರದ ಪ್ರಚಾರ ನಡೆಸಿದರು. ಕಂಪ್ಲಿ ವಿಧಾನಸಭಾ ಕ್ಷೇತ್ರದ ದೇವಲಾಪುರ, ಸಣಾಪುರ ಮತ್ತು ಸೇರಿದಂತೆ ವಿವಿಧ ಕಡೆಗಳಲ್ಲಿ ಪ್ರಚಾರ ಮಾಡಿ ಮಾತನಾಡಿದ ಶ್ರೀರಾಮುಲು, ಮೋದಿ ಅವರು ಸರ್ಕಾರ ಹತ್ತು ಹಲವು ವರ್ಷಗಳಲ್ಲಿ ಜನಪರ ಯೋಜನೆಗಳನ್ನ ನೀಡಿದೆ. ಮೋದಿ ಅವರ ಆಯುಷ್ಮಾನ್ ಭಾರತ, ಉಜ್ವಲ ಯೋಜನೆ, ಮುದ್ರಾ ಯೋಜನೆ ಹೀಗೆ ಜನಪ್ರಿಯ ಯೋಜನೆಗಳನ್ನ ತಂದಿದ್ದಾರೆ ಎಂದರಲ್ಲದೆ ಕಾಂಗ್ರೆಸ್ ಕೊಟ್ಟ ಗ್ಯಾರಂಟಿ ಯೋಜನೆಗಳನ್ನ ಲೋಕಸಭಾ ಚುನಾವಣೆ ಬಳಿಕ ನಿಲ್ಲಿಸ್ತಾರೆ ಎಂದರು.
ಈ ಭಾಗದ ಜನಪ್ರಿಯ ನಾಯಕರು, ಮಾಜಿ ಶಾಸಕರು, ನನ್ನ ಸೋದರಲ್ಲಿ ಅಂತ ಸುರೇಶ್ ಬಾಬು ಅವರೇ, ಈ ಭಾಗದ ಯುವ ನಾಯಕರು ಆದಂತ ಬ್ರಹ್ಮಯ್ಯನವರೇ, ಕುರುಬ ಸಮುದಾಯದ ಹಿರಿಯ ನಾಯಕರು, ಮಾರ್ಗದರ್ಶಿಗಳಾದಂತ ರಾಮಲಿಂಗಪ್ಪ ಅಣ್ಣನವರೇ, ಕೇಂದ್ರದ ಮಾಜಿ ಮಂತ್ರಿಗಳು ದಿವಂಗತ ಬಸವರಾಜ ಪುತ್ರರಾದಂತ ಡಾಕ್ಟರ್ ಮಹಿಪಾಲ್ ಸಾಹೇಬ್ರವರೇ, ಅದೇ ರೀತಿಯಲ್ಲಿ ಈ ಭಾಗದ ಹಿಂದುಳಿದಂತ ನಾಯಕರಾದಂತ ಸನ್ಮಾನ್ಯ ರಾಜಣ್ಣನವರೇ, ರಾಜಾರಾವ್ ಅವರೇ, ಅದೇ ರೀತಿಯಲ್ಲಿ ಹಿರಿಯರಾದಂತ ಗಾಳಿ ಕೊಟ್ಟಪ್ಪಣ್ಣನವರೇ ಆಗಬೇಕು ಅನ್ನುವಂತ ಸಂಕಲ್ಪವನ್ನು ತಾಯಿ ತಾವು ಮಾಡಿದ್ದೀರಿ. ತಾವೆಲ್ಲ ಅಣ್ಣ ತಮ್ಮಂದಿರು ಸೇರಿ ಆ ಉದ್ಭವ ಮೂರ್ತಿ ಗಣಪತಿಯಿಂದ ತಾವೆಲ್ಲರೂ ಕೂಡ ಒಂದು ಸಂಕಲ್ಪ ಮಾಡಿದಿರಿ. ಆ ಸಂಕಲ್ಪ ಏನು? ಮುಂಬರುವಂತ ಅಂದ್ರೆ ನಾ ಮೇ ಏಳನೇ ತಾರೀಕು ಮೇ ಏಳನೇ ತಾರೀಕು ನಡೀತಾ ಇರುವಂತ ಮತದಾನದಲ್ಲಿ ದೇಶದಲ್ಲಿ ನರೇಂದ್ರ ಮೋದಿಜಿಯವರು ನೂರ ನಲವತ್ತು ಕೋಟಿ ಜನಸಂಖ್ಯೆಗೆ ಪ್ರಧಾನಮಂತ್ರಿಗಳು ಆಗಬೇಕು. ಕರ್ನಾಟಕದಲ್ಲಿ ಕೂಡ ಸನ್ಮಾನ್ಯ ಯಡಿಯೂರಪ್ಪನವರು, ವಿಜೇಂದ್ರ ಅವರ ಸಂಕಲ್ಪ ಇಪ್ಪತ್ತೆಂಟಕ್ಕೂ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರ ಗೆಲ್ಲಿಬೇಕು. ನಿಮ್ಮೆಲ್ಲರ ಸಂಕಲ್ಪ, ನಿಮ್ಮ ಸ್ವಾರ್ಥ, ನನ್ನ ಸ್ವಾರ್ಥ, Ballari ಜಿಲ್ಲೆಯಿಂದ ರಾಮುಲು ಭಾರತೀಯ ಜನತಾ ಪಾರ್ಟಿಯಿಂದ ಗೆಲ್ಲಬೇಕು. ತಾಯಿ, ಇವತ್ತು ತಮ್ಮೆಲ್ಲರ ಸಂಕಲ್ಪ ಆ ಭಗವಂತ ಈಡೇರಿಸಲಿ ಅಂತೇಳಿ ಹೇಳ್ತಾ ಇವತ್ತು ಒಂದು ಕಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಎದುರುಗಡೆ ಭಾವಚಿತ್ರಕ್ಕೆ ಬಂದು ನಾವು ತಲುಪಿದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆಯೋದ್ರ ಮೂಲಕ ನಮ್ಮೆಲ್ಲರಿಗೂ ಕೂಡ ಒಂದು ಸ್ಫೂರ್ತಿ, ಒಂದು ಶಕ್ತಿಯನ್ನು ಕೊಡೋದ್ರ ಮೂಲಕ ನಮ್ಮಂತ ಹಿಂದುಳಿದಂತ ಜಾತಿಯ ಜನರು ಇವತ್ತಿಲ್ಲಿ ನಿಂತು ಅಂಬೇಡ್ಕರ್ ಅವರು ಒಂದೇ ಮಾತು ಹೇಳಿದ್ದು, ಯಾವುದನ್ನ ಏನನ್ನ ಪಡ್ಕೋಬೇಕಾದ್ರೆ ಯಾವುದನ್ನ ಏನನ್ನ ಪಡ್ಕೋಬೇಕಾದ್ರೆ ಹೋರಾಟ ಮಾಡಬೇಕು, ಶಿಕ್ಷಣ ಪಡ್ಕೋಬೇಕು, ಇವೆಲ್ಲಗಳನ್ನು ಮಾಡಿ ನಮ್ಮ ಹಕ್ಕುಗಳನ್ನು ನಾವು ಪಡ್ಕೋ.
Ballari ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಸಂಡೂರಿನ ಶಾಸಕ ತುಕಾರಾಂ ಅವರ ವಾಹನವನ್ನ ಸಂಗನಕಲ್ಲು ಚೆಕ್ಪೋಸ್ಟ್ ಬಳಿ ಪರಿಶೀಲನೆ ಮಾಡಲಾಯಿತು. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಮಾದರಿ ನೀತಿ ಸಂಹಿತೆ ಜಾರಿಯಲ್ಲಿದ್ದು, ಜಿಲ್ಲೆಯ ವಿವಿಧ ಮುಖಂಡರನ್ನ ಭೇಟಿ ಮಾಡುವ ಸಲುವಾಗಿ ಬಳ್ಳಾರಿಗೆ ಆಗಮಿಸಿದ್ದ ಸಂಡೂರು ಶಾಸಕ Ballari ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಇ ತುಕಾರಾಂ ಅವರು ಇಂದು ವಿವಿಧ ಗ್ರಾಮಗಳಿಗೆ ಭೇಟಿ ನೀಡುವ ವೇಳೆ ಸಂಗನಕಲ್ ಬಳಿ ಇರುವ ಚೆಕ್ಪೋಸ್ಟ್ನಲ್ಲಿ ಸ್ವತಃ ಅವರೇ ತಮ್ಮ ವಾಹನವನ್ನ ನಿಲ್ಲಿಸಿ ಅಧಿಕಾರಿಗಳಿಗೆ ತಪಾಸಣೆ ನಡೆಸುವಂತೆ ತಿಳಿಸಿದರಲ್ಲದೆ ಅಧಿಕಾರಿಗಳು ವಾಹನವನ್ನ ತಪಾಸಣೆ ನಡೆಸಿ ಮುಂದಕ್ಕೆ ಸಾಗಲು ಅನುವು ಮಾಡಿಕೊಟ್ಟರು. ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿಗಳನ್ನ ಮತದಾರರ ಮನದಲ್ಲಿ ನೆಲೆಯೂರುವಂತೆ ಮಾಡಬೇಕು ಎಂದು ಮೊಳಕಾಲ್ಮೂರು ಶಾಸಕ ಎನ್ವೈ ಗೋಪಾಲಕೃಷ್ಣ ಅವರು ಕಾರ್ಯಕರ್ತರಿಗೆ ಸೂಚನೆ ನೀಡಿದರು. ಮೊಳಕಾಲ್ಮೂರು ಪಟ್ಟಣದ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಬೂತ್ ಮಟ್ಟದ ಕಾರ್ಯಕರ್ತರ ಸಭೆ ಹಾಗೂ ತರಬೇತಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ ಮೊಳಕಾಲ್ಮೂರು ಶಾಸಕ ಎನ್ವೈ ಗೋಪಾಲಕೃಷ್ಣ ಮಾತನಾಡಿ, ಹದಿನೆಂಟನೇ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಬಿಎನ್ ಚಂದ್ರಪ್ಪ ಅವರು ಗೆಲ್ಲಿಸಲು ಪ್ರತಿಯೊಬ್ಬರೂ ಸಹ ಪ್ರಾಮಾಣಿಕವಾಗಿ ಶ್ರಮಿಸವಹಿಸಬೇಕು. ಹದಿನೆಂಟನೇ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಬಿಎನ್ ಚಂದ್ರಪ್ಪ ಅವರನ್ನ ಗೆಲ್ಲಿಸಲು ಪ್ರತಿಯೊಬ್ಬರೂ ಪ್ರಾಮಾಣಿಕವಾಗಿ ಶ್ರಮವಹಿಸಬೇಕು. ಸರ್ಕಾರದ ಪಂಚ ಗ್ಯಾರಂಟಿಗಳನ್ನ ಪ್ರತಿಯೊಬ್ಬ ಮತದಾರರಿಗೂ ಮನಮುಟ್ಟುವಂತೆ ಮಾಡಬೇಕು. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ಜನಪರ ಆಡಳಿತ ನೀಡಲಾಗುತ್ತದೆ ಎಂಬುದನ್ನು ಮನವರಿಕೆ ಮಾಡಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕಲೀಂ ಉಲ್ಲಾ, ತಳಕು ಹೋಬಳಿಯ ನಾಗೇಶ್ ರೆಡ್ಡಿ, ಮಾಜಿ ಅಧ್ಯಕ್ಷ ಅಬ್ದುಲ್ ಸುಭಾನ್ ಸಾಬ್, ಜಗಳೂರಯ್ಯ, ಡಿ ಮೈಲಾರಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಯಾವ ರೀತಿಯಲ್ಲಿ ನೀವೆಲ್ಲ ಕಾರಣೀಭೂತರಾಗಿ.
ಗೆಲುವಿಗೆ ಅದೇ ರೀತಿಯಲ್ಲಿ ಮುಂಬರ್ತಕ್ಕಂಥ ಈ ಎಂ ಪಿ ಎಲೆಕ್ಷನ್ ಅಲ್ಲಿ ಕೂಡ ಈಗ ಪ್ರಾರಂಭ ಆಗಿದೆ, ಅವ್ರಿಗೂ ಅದೇ ಸಹಕಾರ ಕೊಟ್ಬಿಟ್ಟು ನೀವು ಸಹಕಾರ ಮಾಡಬೇಕು ಅನ್ನೋ ಉದ್ದೇಶದಿಂದ ಪ್ರತಿಯೊಂದು ಕ್ಷೇತ್ರದಲ್ಲಿ, ಪ್ರತಿ ತಾಲೂಕಿನಲ್ಲಿ ಕೂಡ ಬೂತ್ ಲೆವೆಲ್ ಏಜೆಂಟ್ ಕಮಿಟಿಗಳನ್ನು ಈ ತರ ಮಾಡ್ತಾ ಇದ್ದಾರೆ. ನಮ್ಮ ಸ್ನೇಹಿತರು ನನಗೆ ಈಗಾಗಲೇ ಒಂದು ವಾರದ ಕೆಳಗೆ ಮೊಳಕಾಲ್ಮೂರಿನಲ್ಲಿ ಈ ಥರ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಅವ್ರಿಗೆ ಕೇಳಿದರು. ನಾನು ಎಲ್ಲ ಕಾರ್ಯಕರ್ತರ ಕರೆಸ್ಬಿಟ್ಟು ಎಲ್ಲರನ್ನು ಮಾತಾಡಿ ಬೂತ್ ಲೆವೆಲ್ ಏಜೆಂಟ್ ಕರೆಸ್ಬೇಕಾ ಅಥವಾ ಕಾರ್ಯಕರ್ತರೆಲ್ಲರನ್ನು ಕರೆಸ್ಬೇಕಾ ಅನ್ನೋ ಉದ್ದೇಶದಲ್ಲಿ ನೀವು ಕಾರ್ಯಕ್ರಮನ ಅನುಷ್ಠಾನ ಮಾಡ್ಕೊಳ್ತೀವಿ ಅಂತ ನಾನು ಹೇಳಿದ್ದೆ. ಬೂತ್ ಏಜೆಂಟ್ ಲೆವೆಲ್ ಕಮಿಟಿಗಳು ಮಾಡ್ತಾ ಇರೋದು ಇದು ಮೊಟ್ಟ ಮೊದಲನೇ ಸಾರಿ ನಾನು ಪ್ರಾರಂಭ ಮಾಡ್ತಾ ಇರೋದು. ನಾನು ಕೂಡ ರಾಜಕೀಯದಲ್ಲಿ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಕೂಡ ರಾಜಕಾರಣದಲ್ಲಿ ಇದ್ದೀನಿ. ಸತತವಾಗಿ ಈ ಕ್ಷೇತ್ರದಲ್ಲಿ ನಾಲ್ಕು ಸಾರಿ ಗೆದ್ದಿರ್ತಕ್ಕಂಥವ್ರು, ಐದನೇ ಸಾರಿ ಬಳ್ಳಾರಿಯಲ್ಲಿ ಗೆದ್ದರು ಕೂಡ ನಾನು ಮೊಳಕಾಲ್ಮೂರು ಕೈ ಬಿಡದೆ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಕೈ ಇಟ್ಕೊಂಡು ಅದನ್ನ ಮುಂದುವರಿಸ್ಕೊಂಡು ಹೋಗಿರ್ತಕ್ಕಂಥವ್ರು. ಎರಡ್ ಸಾವಿರದ ಹದಿನೆಂಟರಲ್ಲಿ ಕಾರಣಾಂತರಗಳಿಂದ ಸ್ವಲ್ಪ ವ್ಯತ್ಯಾಸದ ಹಿನ್ನೆಲೆಯಾಗಿ ಆ ಒಂದು ದೃಷ್ಟಿಯಿಂದ ನಾನು ಐದು ವರ್ಷಗಳ ಕಾಲ ಈ ಕ್ಷೇತ್ರವನ್ನು ಬಿಡಬೇಕಾಯಿತು. ಬಿಡಲೇಬೇಕು ಅನ್ನೋ ತೀರ್ಮಾನ ಯಾವತ್ತೂ ಕೂಡ ನಮ್ಮ ಜೀವನದಲ್ಲಿ ಬಂದಿಲ್ಲ. ನಮ್ಮ ತಂದೆ ತಾಯಿಯಿಂದ ಹಿಡಿದ್ಬಿಟ್ಟು ನಮ್ಮ ತಾತ ಮುತ್ತಾತ ಅಜ್ಜಂದ್ರಿಂದ ಕೂಡ ನಾವು ಕಾಂಗ್ರೆಸ್ನವರು, ಕಾಂಗ್ರೆಸ್ಗೋಸ್ಕರ ದುಡಿದಿರ್ತಕ್ಕಂಥ ವ್ಯಕ್ತಿಗಳೇ. ನಾನು ಬಿಜೆಪಿಯಲ್ಲಿ ಇದ್ರೂ ಕೂಡ, ಕೂಡ್ಲಿಗಿಯಲ್ಲಿ ಬಿಜೆಪಿ ಶಾಸಕರಾಗಿದ್ರು ಕೂಡ ಮಾನಸಿಕವಾಗಿ ನನಗೆ ತಿಳಿದಿರ್ತಕ್ಕಂಥ ಈ ತತ್ವ ಸಿದ್ಧಾಂತಗಳನ್ನ ಅಲ್ಲಿ ಅಳವಡಿಸ್ಕೊಂಡಿರೋದ್ರಿಂದ ಆ ತಾಲೂಕಿನಲ್ಲಿ ನಾನು ಶಕ್ತಿಯುತವಾಗಿ ಕೆಲಸ ಮಾಡಿ ಜನ ಹೋಗ್ತಕ್ಕಂಥ ಕೆಲಸಗಳನ್ನು ನಾವು ಮಾಡಿದ್ವಿ. ಕೂಡ್ಲಿಗೆಲ್ಲ ಬಿಜೆಪಿ ಕಾರ್ಯಕರ್ತನಾಗಿ ಬಿಜೆಪಿ ಎಂ ಎಲ್ ಎ ಕೆಲಸ ಮಾಡಿದ್ರು ಕೂಡ ಈ ಒಂದು ಚುನಾವಣೆ ನಡೀತಕ್ಕಂಥ ಈ ಸಂದರ್ಭದಲ್ಲಿ ಪ್ರತಿಯೊಬ್ಬ ಕಾಂಗ್ರೆಸ್ ಅವರು ಕೂಡ ನಿಮ್ಮ ಅನಿಸಿಕೆಗಳು ಬೇಕು, ನಿಮ್ಮ ಪ್ರೆಸೆನ್ಸ್ ಕೂಡ ಈ ತಾಲೂಕುಗಳಲ್ಲಿ ಬೇಕು ಅನ್ನೋ ಒಂದು ಬೇಡಿಕೆಗಳು ಕೂಡ ಹೈಕಮಾಂಡ್ನಿಂದ ಬಂದಿದೆ. ನಾವು ಈಗ ನಮ್ಮದೇ ಆಗಿರ್ತಕ್ಕಂಥ ನಮ್ಮ ತಾಲೂಕಿನಲ್ಲಿ ನಡೀತಕ್ಕಂಥ, ನಮ್ಮ ತಾಲೂಕಿನಲ್ಲಿ ನಡೀತಕ್ಕಂಥ ಈ ಒಂದು ಅತ್ಯುನ್ನತವಾಗಿರ್ತಕ್ಕಂಥ ಬಹಳ ಪ್ರಮುಖವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ನಾವೆಲ್ಲರೂ ಸೇರ್ಬಿಟ್ಟು ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅನ್ನೋ ಒಂದು ಆಶೆಯಿಂದ ನಾವು ಮಾಡಿದ್ವಿ. ಇದರಲ್ಲಿ ಯಾವ ವ್ಯಕ್ತಿಯನ್ನ ದೂರ ಮಾಡಬೇಕು, ಯಾವ ವ್ಯಕ್ತಿಯನ್ನ ನಾವು ಕರಿಬಾರದು ಅನ್ನೋ ಭಾವನೆಗಳು ಯಾವ ತರ ಇಲ್ಲ. ಎರಡು ಲಕ್ಷ ಜನ ಈ ಕ್ಷೇತ್ರದಲ್ಲಿ ಮತ ಹಾಕಿಬಿಟ್ಟು ನನ್ನ ಕ್ಷೇತ್ರದ ಶಾಸಕರಾಗಿದ್ದು ಒಪ್ಕೊಂಡಿದ್ದಾರೆ. ಯಾವುದೇ ಕ್ಷೇತ್ರದಲ್ಲಿ ಯಾವುದೇ ತಾಲೂಕಿನಲ್ಲಿ ನಡೀತಕ್ಕಂಥ ಕಾರ್ಯಕ್ರಮ ಶಾಸಕರ ನೇತೃತ್ವ ಆಗ್ತಕ್ಕಂಥದ್ದು. ನಾನು ನಿನ್ನೆ ಮಾತಾಡ್ಬೇಕಾದ್ರೆ ಈ ತರ ವಾಟ್ಸಪ್ನಲ್ಲಿ ಹಾಕ್ಬೇಕಾದ್ರೆ ನಿಮ್ಮ ಹೆಸರು ಕೂಡ ಸೇರಿಸಬಾರ್ದು.
ನೇರವಾಗಿ ಶಾಸಕರು ಅಂತ ಬರೀಲ್ಲ, ಶಾಸಕರು ಅಂತ ಬರೆಯುವುದು ತಪ್ಪಾಗುತ್ತೆ. ಹೈಕಮಾಂಡ್ನಿಂದ ಆದೇಶದಿಂದ ಆ ಹೆಸರು ನಾವು ಸೇರಿಸಬೇಕಾಗ್ತದೆ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದಕ್ಕೋಸ್ಕರ ಶಾಸಕ ಅಂತ ಬರೀರಿ, ಗೋಪಾಲಕೃಷ್ಣ ಅಂತ ದಯವಿಟ್ಟು ಬರೀಬೇಕು ಒಬ್ಬರು. ನಮ್ಗೆ ಆ ಥರ ಭಿತ್ತಿ ಪತ್ರಗಳು ಚಿತ್ರಗಳನ್ನು ಇಟ್ಕೊಂಡು ಇವತ್ತು ನಾನು ಮಾಡಿದ್ರೆ ಬರೀ ರಾಜ್ಯದಲ್ಲಿ ಮಾತ್ರ ನಮ್ಗೆ ಲೀಡರ್ ಆಗ್ತಿರ್ಲಿಲ್ಲ, ರಾಷ್ಟ್ರದಲ್ಲಿ ಕೂಡ ಆಗ್ತಕ್ಕಂಥ ಯೋಗ್ಯತೆ ನಮಗಿತ್ತು. ನಾನು ಕೆಲಸ ನಮ್ಮ ಕುಟುಂಬದವರು ಯಾವತ್ತೂ ಕೂಡ ಇಂಥ ಅಧ್ವಾನದ ಕೆಲಸಕ್ಕೆ ಇಂಥ ಕಾರ್ಯಕ್ರಮ ಕೈ ಹಾಕಿದವರಲ್ಲ ನಾವು. ನಾನು ಕೇಳ್ತಕ್ಕಂಥದ್ದು ಏನಂದ್ರೆ, ಬಹಳ ಪವಿತ್ರವಾಗಿರ್ತಕ್ಕಂಥ ಕಾರ್ಯಕ್ರಮ ಇವತ್ತು ಪ್ರಾರಂಭಿಕವಾಗಿ ನಾವು ಮೊಳಕಾಲ್ಮೂರು ತಾಲೂಕನ್ನು ಯಾಕೆ ಆಯಿಸ್ಕೊಳ್ತಾರೆ ಅಂತಂದ್ರೆ, ಇದು ಬಹಳ ಈ ಒಂದು ಭಾಗದಲ್ಲಿ ಬರ್ತಕ್ಕಂಥ ಎಂಥ ಭಾಗ ಇದು. ಇಲ್ಲಿಂದ ದೈವ ಮೂಲೆ ಪ್ರತಿ ಎಲೆಕ್ಷನ್ ಕೂಡ ಮೊಳಕಾಲ್ಮೂರನ್ನ ಆಯ್ಕೆ ಮಾಡ್ಕೊಳ್ತಾರೆ. ಈ ಕ್ಷೇತ್ರ ತಾಲೂಕು ಆಯ್ಕೆ ಮಾಡ್ಕೊಂಡಿದ್ದಾರೆ. ಇನ್ನು ಸಾಕಷ್ಟು ಮಾಡ್ತಕ್ಕಂಥದ್ದು ತಳಗೋಬಳಿಯಲ್ಲಿ ಮಾಡಬೇಕು, ನಾಲ್ಕೈದು ಹೋಬಳಿಗಳಲ್ಲಿ ಮಾಡಬೇಕು, ದೇವಸ್ಥಾನದ ಹೋಬಳಿಯಲ್ಲಿ ಕೂಡ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ನಾವು ಮಾಡಬೇಕು. ಇದು ಮುಖ್ಯವಾಗಿ ಕಾರ್ಯಕರ್ತರ ವಿಷಯದ ಬಗ್ಗೆ, ಇದು ಕಾರ್ಯಕರ್ತರ ಕಾರ್ಯಕ್ರಮ ಅಲ್ಲ, ಇದು ಇದು ಬೂತ್ ಏಜೆಂಟ್ಗಳ ಕಾರ್ಯಕ್ರಮ. ಆ ಏಜೆಂಟ್ಗಳಿಗೋಸ್ಕರ ಬಂದು ಇವತ್ತು ನಾವೆಲ್ಲ ಲೀಡರ್ಗಳೆಲ್ಲ ಸೇರಿಕೊಂಡು ಸಾಂಕೇತಿಕವಾಗಿ ಅವರಿಗೆ ಪುಷ್ ಕೊಡ್ತಕ್ಕಂಥದ್ದು, ಅಂದ್ರೆ ಅವರಿಗೆ ನಾವು ಸಪೋರ್ಟ್ ಮಾಡ್ತಕ್ಕಂಥ ಕೆಲಸಕ್ಕೆ ಮಾತ್ರ ಇದು ನಾವು ಹಮ್ಮಿಕೊಂಡಿದ್ದೀವಿ. ಇಲ್ಲ ನಿನ್ನ ಕೈಲಿಲ್ಲ, ನನ್ನ ಕೈಲಿಲ್ಲ ಅನ್ನೋ ಪ್ರಶ್ನೆಗಳಿಗೆ ಬರೋದ್ರಿಂದ ಕಾಂಗ್ರೆಸ್ ಇದು ನೂರ ಇಪ್ಪತ್ತು ವರ್ಷಗಳಿರ್ತಕ್ಕಂಥ ಚರಿತ್ರೆ ಇದು. ಯಾರು ಕರಿಬೇಕಾಗಿಲ್ಲ, ಯಾರು ಬಿಡಬೇಕಾಗಿಲ್ಲ, ಎಲ್ಲರೂ ಕಾಂಗ್ರೆಸ್ ಅವರೇ. ನಿಮ್ಗೆ ಒಳ್ಳೆ ಅಭಿಮಾನ, ಪ್ರೀತಿ, ವಿಶ್ವಾಸಗಳಿಂದ ಹೋದ್ರೆ ನೀವು ಇಷ್ಟು ಜನ ಇಲ್ಲಿ ಬರ್ತಾನೆ ಇರಲಿಲ್ಲ. ನಾನು ಬರ್ಬೇಕಾದ್ರೆ ಅಂದ್ಕೊಂಡೆ, ನಾವು ಬೂತ್ ಕಮಿಟಿ ಅಂತಂದ್ರೆ ಒಂದು ಇಪ್ಪತ್ತೈದು ಮೂವತ್ತು ಜನ ಇರ್ತಾರೆ, ಬೇಡ ಮ್ಯಾಕ್ಸಿಮಮ್ ಅಂದ್ರೆ ಒಂದು ಐವತ್ತು ಜನ ಇರ್ಬೋದು ಅಂತ ಅಂದ್ಕೊಂಡೆ. ಇಲ್ಲಿ ಬಂದ್ಮೇಲೆ ಸಾಕಷ್ಟು ಜನಸಂಖ್ಯೆ ನೋಡಿದ್ರೆ ನಾವು ಬೂತ್ ಕಮಿಟಿ ಎಲ್ಲ ಮಾಡ್ತಾ ಇದ್ದೀವಿ, ಎಲೆಕ್ಷನ್ ಪ್ರಾರಂಭ ಆಗಿದೆ ಅಂತೆ. ನಮ್ದೇ ಅಂದ್ರೆ ಕೇವಲ ಸೆಲೆಕ್ಟಿವ್ ಆಗಿರ್ತಕ್ಕಂಥ ಮೆಂಬರ್ಗೆ ಮಾತ್ರ ಬಂದು ಮಾತಾಡಿ, ಪೂರ್ವಭಾವಿ ಸಭೆನೂ ಆಗಿರ್ಬೇಕು, ಬೂತ್ ಕಮಿಟಿ ಮೀಟಿಂಗು ಆಗಿರ್ಬೇಕು. ಮುಂದೆ ನಾವು ಈ ಕ್ಷೇತ್ರದಲ್ಲಿ ಎಲ್ಲಿ ಕಾರ್ಯಕ್ರಮ ಮಾಡಬೇಕು ಅನ್ನೋ ಅನುಷ್ಠಾನಕ್ಕೋಸ್ಕರ ಯಾವ ರೀತಿ ಪ್ರಾರಂಭ ಮಾಡಬೇಕು ಅನ್ನೋದಕ್ಕೋಸ್ಕರ ನಾವು ಕಾರ್ಯಕ್ರಮ ನಾವು ಅನುಷ್ಠಾನಗೊಳಿಸಬೇಕಾಗಿದೆ. ಆ ಕಾರ್ಯಕ್ರಮ ಮಾತ್ರ ಇದು. ಕೆಲವು ಸ್ನೇಹಿತರು ಬಹಳ ಅಪರಾಧ ಮಾಡ್ಕೊಂಡಿದ್ದಾರೆ, ಅವ್ರನ್ನ ಕರೆದಿಲ್ಲ, ಇವ್ರನ್ನ ಕರೆದಿಲ್ಲ ಅಂತ. ತಲೆಗೆ ಇಟ್ಕೊಂಡು ಇದು ಮದುವೆ ಕಾರ್ಯಕ್ರಮ ಅಲ್ಲ, ಇದು ಕಾಂಗ್ರೆಸ್ ಕಾರ್ಯಕ್ರಮ. ಹೈಕಮಾಂಡ್ ನಮ್ಗೆ ಕೊಟ್ಟಿರ್ತಕ್ಕಂಥ ಆದೇಶದ ಕಾರ್ಯಕ್ರಮ. ಪ್ರತಿ ಕ್ಷೇತ್ರದಲ್ಲಿ ಕೂಡ ಎಂ ಎಲ್ ಎಗಳನ್ನು ಬಿಗಿಯಾಗಿಟ್ಟುಕೊಂಡು ಕಾರ್ಯಕರ್ತನ ಹತ್ತಿರ ತಗೊಂಡು ಕೆಲಸ ಮಾಡಿ ನಮ್ಮ ಅಭ್ಯರ್ಥಿನ ಗೆಲ್ಲಿಸ್ತಕ್ಕಂಥ ಒಂದು ಕಾರ್ಯಕ್ರಮ ನಿಮ್ದು ಅಂತ ಹೇಳ್ಬಿಟ್ಟು ನಮ್ಗೆ ಆದೇಶಗಳಿದಾವೆ. ಆದೇಶದ ಹಿನ್ನೆಲೆಯಲ್ಲಿ ನಾವು ಕಾರ್ಯಕ್ರಮ ಇದು ಸಿಂಪಲ್ ಆಗಿ ನಾವು ಮಾಡ್ತಾ ಇದ್ವಿ. ಕೆಲವರಿಗೆ ಇದು ಕಮ್ಯುನಿಕೇಶನ್ ಗ್ಯಾಪ್, ಇದು ದೊಡ್ಡ ಕಾರ್ಯಕ್ರಮ ಕರೆಯೋದೇ ಇಲ್ಲ, ನಮ್ಮನ್ನು ಬಿಟ್ಬಿಡ್ತಾರೆ. ಅಭ್ಯಾಸ ಪದಗಳು ಯಾವ ಕಾರ್ಯಕ್ರಮ ಕರೆದಿದ್ರು ಕೂಡ ನಮಗೆ ಕರೆದಿಲ್ಲ, ನಮಗೆ ಹೇಳಿಲ್ಲ, ನಮಗೆ ಮಾತಾಡಿಲ್ಲ.
ಇಂಥ ತಿಳುವಳಿಕೆ ಈಗೆಲ್ಲ ಬರ್ತಕ್ಕ ಅನಾದಿ ಕಾಲದಿಂದ ಬರ್ತಕ್ಕಂಥ ವ್ಯವಸ್ಥೆಗಳು. ಅದಕ್ಕೆ ಸ್ನೇಹಿತರೆ, ನಾನು ಕೇಳ್ತಕ್ಕಂಥದ್ದು ಅವ್ರು ಬರಲಿಲ್ಲ, ಇವ್ರು ಬರಲಿಲ್ಲ, ಎಲ್ಲರೂ ಬರ್ತಕ್ಕಂಥ ಸಂದರ್ಭಗಳು ಒಂದಿದೆ. ಎಲ್ಲರೂ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಸಂದರ್ಭ ಕೂಡ ಬರುತ್ತೆ. ಬರೀ ಕಾರ್ಯಕ್ರಮ ಇದು ಮಾತ್ರ ಮಾಡ್ತಾ ಇಲ್ಲ, ಇಡೀ ಕ್ಷೇತ್ರದಲ್ಲೆಲ್ಲ ವ್ಯಾಪ್ತಿ ಮಾಡ್ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ ಮಾಡ್ತೀವಿ. ಯಾರೇ ಬರದೇ ಇದ್ರು ಬರದೇ ಇರ್ತಕ್ಕಂಥ ಬಿಸಿ ಇರ್ಬೋದು, ಅವ್ರಿಗೆ ಸಮಸ್ಯೆ ಇರ್ಬೋದು. ಹೀಗಾಗಿ ನೀವು ಯಾವುದೋ ಒಬ್ಬ ವ್ಯಕ್ತಿ ಬಗ್ಗೆ ನೀವು ಮಾತಾಡಿದ್ರೆ ನಾಳೆ ಬೆಳಿಗ್ಗೆ ಮೆಸೇಜ್ ಏನಾಗುತ್ತೆ? ನೀವಾಗಿ ನೀವು ಅವ್ರಿಗೆ ಅವಮಾನ ಮಾಡಿದಾಗ, ನೀವಾಗಿ ನೀವು ಅವ್ರಿಗೆ ಇನ್ನು ಯಾವುದೋ ತೊಂದರೆಗೆ ಕೆಲಸ ಮಾಡ್ತೇವೆ. ಸ್ವಲ್ಪ ತಾಳ್ಮೆ ಇರಲಿ. ನಿಮ್ಮ ಹೋರಾಟ, ನಿಮ್ಮ ಕೋಪ ತಾಪಗಳೆಲ್ಲ ಕಾಂಗ್ರೆಸ್ ಪಕ್ಷ ಗೆಲುವಿಗೆ ಇಟ್ಕೊಳ್ಳಿ. ವೈಯಕ್ತಿಕವಾಗಿರ್ತಕ್ಕಂಥ ವ್ಯವಸ್ಥೆಗೆ ನನಗಾಗಲಿ, ಚಂದ್ರಪ್ಪನಿಗಾಗಲಿ ಅಥವಾ ಇನ್ನೊಬ್ಬರಿಗಾಗಲಿ ಇಟ್ಕೊಳ್ಳೋಂಥ ವ್ಯವಸ್ಥೆ ಆಗಬಾರ್ದು. ಇಪ್ಪತ್ತೈದು ವರ್ಷದ ಕಾಲ ನಾನು ಜಿಲ್ಲಾಧ್ಯಕ್ಷನಾಗಿದ್ದೆ. ಯಾವ ಕಾಲದಲ್ಲಿ ಸರ್ಕಾರ ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಹೋರಾಟ ಮಾಡಿದ್ವಿ ನಾವು. ಅವತ್ತು ಯಾರು ಇರಲಿಲ್ಲ. ಜಿಲ್ಲಾಧ್ಯಕ್ಷನಾದ ಸಂದರ್ಭದಲ್ಲಿ ಹಳ್ಳಿಗೆ ತಿರ್ಬೇಕಾದ್ರೆ ಒಬ್ಬ ಬಾಲರಾಜ ಬಿಟ್ರೆ ಇನ್ಯಾರು ನನ್ನ ಜೊತೆಗೆ ಇರಲಿಲ್ಲ. ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಹಳ್ಳಿಗಳಲ್ಲಿ ತಿರುಗು ಸಂಘಟನೆ ಮಾಡಿದ್ವಿ ನಾವು. ಅಂತ ಒಂದು ಪರಿಸ್ಥಿತಿ, ಅಂತ ಒಂದು ಕಾರ್ಯಕ್ರಮ ಮಾಡಿದ್ವಿ ನಾವು. ಎಲ್ಲ ಕಾರ್ಯಕ್ರಮಗಳು ಕಾಂಗ್ರೆಸ್ ಸೇರ್ಕೊಂಡು ಬಂದು ಕಾಂಗ್ರೆಸ್ ಬಿಟ್ಟು ಮಾಡಿಲ್ಲ. ನಮ್ಮನ್ನ ಕರೆಸ್ಬಿಟ್ರು ವರಿಷ್ಠರು. ನಾನು ಇಲ್ಲಿ ಪಾರ್ಟಿ ಬೇಕು, ನೀವು ಫ್ಯಾಮಿಲಿ ಫ್ರೆಂಡ್ ಆಗಬೇಕು, ಪಾರ್ಟಿ ಒಬ್ಬ ಸದಸ್ಯ ಆಗಬೇಕು ಅನ್ನೋ ಕಾರಣದಿಂದ ಹಿರಿಯರೆಲ್ಲ ಕರೆದಕ್ಕೋಸ್ಕರ ನಾನು ಒಪ್ಕೊಂಡಿದ್ದೀನಿ. ಅದೇ ರೀತಿ ನಾವು ಹಾಕ್ ಹಾಕೊಂಡಿದ್ದೀನಿ. ಇಂಗ್ಲೀಷ್ ಒಂದು ಗಾದಿದೆ, "Be a Roman when you are in Rome" ಅಂತ ಹೇಳಿ. ಅಂದ್ರೆ ರೋಮ್ನಲ್ಲಿ ಇದ್ದಂಥ ಸಂದರ್ಭದಲ್ಲಿ ರೋಮ್ ಥರ ವರ್ತನೆ ಮಾಡಬೇಕು ವಿನ ಬೇರೆ ಇದು ವ್ಯವಸ್ಥೆ ಬಂದ್ರೆ ಬೇರೆ ತರ ಇರುವಂತ ಅರ್ಥ. ನಾನು ಬಿಜೆಪಿಯಲ್ಲಿ ಇದ್ದೆ, ಬಿಜೆಪಿ ಮಾತಾಡ್ತಿದ್ರು ಕೂಡ ಆ ಮಾತು ಎಲ್ಲಿ ಮಾತಾಡಕ್ ಹೋಗಿಲ್ಲ. ಕಾಂಗ್ರೆಸ್ ಇಲ್ಲಿ ಗೆಲ್ಬೇಕು, ಗೆಲ್ತಕ್ಕಂಥ ವ್ಯವಸ್ಥೆಗೆ ನಾವು ನೂರಾರು ಕಾರ್ಯಕ್ರಮಗಳನ್ನು ಹಾಕೊಂಡಿದ್ವಿ. ನಾವು ಮಾಡೇ ಮಾಡ್ಕೊಂಡಿದ್ವಿ. ಯಾವುದೇ ರೀತಿಯಾಗಿ ಯಾವ ಕಾರ್ಯಕರ್ತರು ಯಾವ ರೀತಿ ತೊಂದರೆ ಮಾಡಲ್ಲ. ಈಗ ನಾಗೇಶ್ ಬ್ಲಾಕ್ ಅಧ್ಯಕ್ಷ ಆಗಿರ್ಬೋದು, ಕಲೀಂ ಬ್ಲಾಕ್ ಅಧ್ಯಕ್ಷ ಆಗಿರ್ಬೋದು, ಇಲ್ಲಿ ಬಂದಿರತಕ್ಕಂಥ ಸಾಕಷ್ಟು ಜನ ಹಿರಿಯರು ಕೂಡ ಇವತ್ತು ವೇದಿಕೆಯಲ್ಲಿ ಕೂತಿದ್ದಾರೆ. ಅವರೆಲ್ಲರೂ ಜವಾಬ್ದಾರಿ ಜವಾಬ್ದಾರಿಯುತವಾಗಿ ವರ್ತನೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇದನ್ನೆಲ್ಲ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಬಾಡಿಗೆ ತರ್ತಕ್ಕಂಥ ಕೆಲಸ ಕಾಂಗ್ರೆಸ್ ಇಲ್ಲವರು ಕೂಡ ಕಾಂಗ್ರೆಸ್ ಆಫೀಸಲ್ಲಿ ಮಾಡಿರಲಿಲ್ಲ. ಅದನ್ನು ಒಬ್ಬ ಕಲೆ ಬಿಟ್ಟು ಒಂದು ಕಾರ್ಯಕ್ರಮ ಮಾಡಿ ನೂರು ಜನ ಬಂದರೂ ಕೂಡ ಇಡೀ ಜಿಲ್ಲೆಯಲ್ಲಿ ಒಪ್ಪಬೇಕು. ಜಿಲ್ಲೆಯಲ್ಲಿ ಇಲ್ಲ ಇಂಥ ಒಂದು ನಮ್ಮ ಆಫೀಸು, ಕಾಂಗ್ರೆಸ್ ಆಫೀಸ್ ಅಂತ ಆಫೀಸ್ನ ಆಯ್ಕೆ ಮಾಡಿ ಮಾಡಿ ಒಂದು ಪ್ರಾಥಮಿಕವಾಗಿ ಪೂಜೆ ಮಾಡಿ ಸಂತೋಷವಾಗಿ ಎಲ್ಲರೂ ಸಿಹಿ ಹಂಚಿಕೊಂಡು ನಗರಕ್ಕೆ ಹೋಗ್ತಕ್ಕಂಥ ದಿವಸದಲ್ಲಿ ಅವ್ರು ಕರೆದಿಲ್ಲ, ಇವ್ರು ಯಾರು ಕರೆದಿಲ್ಲಪ್ಪ, ಯಾರು ಕರೆದಿಲ್ಲ, ಎಲ್ಲರೂ ಬರ್ಬೋದಾಗಿತ್ತು. ಯಾರು ಬರದೇ ಇರೋರು ಯಾರು ಬೇಡ ಅಂತ ಹೇಳಿಲ್ವಾ?
ಬಂದವ್ರು ಯಾರು ಬೇಕಾದ್ರೆ ಬಂದು ಕೂತ್ಕೋಬೋದಲ್ಲ. ಬೇರೆ ವಿಚಾರಗಳಲ್ಲೆಲ್ಲ ಹೋಗ್ತಾರೆ ಅಂತ ನಾವೆಲ್ಲ ಮಾತಾಡಿದ್ವು ಆ ವಿಚಾರಗಳು.
ಕಂಪ್ಲಿ ಕ್ಷೇತ್ರದ ಕಂಪ್ಲಿ ಕೋಟೆ ಚೆಕ್ಪೋಸ್ಟ್ನಲ್ಲಿ ಸೂಕ್ತ ದಾಖಲೆಗಳಿಲ್ಲದೆ ಸಾಗಿಸುತ್ತಿದ್ದ ಸುಮಾರು ಎಂಟು ಲಕ್ಷ ರೂಪಾಯಿಗಳನ್ನು ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಲೋಕಸಭೆ ಸಾರ್ವತ್ರಿಕ ಚುನಾವಣೆ ಹಿನ್ನೆಲೆಯಲ್ಲಿ ಮಾದರಿ ನೀತಿ ಸಂಹಿತೆ ಕಟ್ಟುನಿಟ್ಟಾಗಿ ಜಾರಿಯಲ್ಲಿದ್ದು, ಕಂಪ್ಲಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಕಂಪ್ಲಿ ಕೋಟೆ ಚೆಕ್ಪೋಸ್ಟ್ನಲ್ಲಿ ಅನಧಿಕೃತವಾಗಿ ದಾಖಲೆ ಇಲ್ಲದೆ ಸಾಗಿಸುತ್ತಿದ್ದ ಎಂಟು ಲಕ್ಷದ ಇಪ್ಪತ್ಮೂರು ಸಾವಿರ ರೂಪಾಯಿ ಹಣವನ್ನ ಕಂಪ್ಲಿ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಮೂರು ಬೈಕ್ಗಳಲ್ಲಿ ತೆರಳುತ್ತಿದ್ದ ವ್ಯಕ್ತಿಗಳನ್ನ ತಪಾಸಣೆ ಮಾಡಿದಾಗ ಅವರ ಬೈಕ್ಗಳಲ್ಲಿ ಹಣ ಸಾಗಿಸುತ್ತಿದ್ದುದು ಕಂಡು ಬಂದಿದೆ. ಒಬ್ಬರ ಬ್ಯಾಗ್ನಲ್ಲಿ ಆರು ಲಕ್ಷದ ಐದು ಸಾವಿರ ರೂಪಾಯಿ, ಎರಡನೇ ವ್ಯಕ್ತಿಯ ಬ್ಯಾಗ್ನಲ್ಲಿ ಒಂದು ಲಕ್ಷದ ಹದಿನೆಂಟು ಸಾವಿರ ರೂಪಾಯಿ ಹಣ, ಮತ್ತೊಬ್ಬನ ಬ್ಯಾಗ್ನಲ್ಲಿ ಒಂದು ಲಕ್ಷದ ಹಣವನ್ನ ಜಪ್ತು ಮಾಡಲಾಗಿದೆ. ಈ ಬಗ್ಗೆ ಕಂಪ್ಲಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಮುಂದುವರೆಸಿದೆ ಎನ್ನಲಾಗಿದೆ. ಇದಾಗಿತ್ತು ಇಂದಿನ Kannada Nadu News. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.